Hey guys, hi ಎಲ್ರಿಗೂ, welcome back ಇನ್ನೊಂದು ಅಪ್ಡೇಟ್ಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೀಗ ರಿಲೀಸ್ ಆಗಿ 25 ದಿನಗಳು ಕಳೆದಿದೆ. ಇದರ ಜೊತೆಗೆ ವಾಮನ ಸಿನಿಮಾನು ಕೂಡ ರಿಲೀಸ್ ಆಗಿ ಇದೀಗ 33 ದಿನ ಕಳೆದಿರುವಂಥದ್ದು. ಈ ಎರಡು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಸೊ ರಿಲೀಸ್ ಆದಾಗಿಂದ ಇಲ್ಲಿಯವರೆಗೂ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ವರ್ಲ್ಡ್ ವೈಡ್ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ, ನಮ್ಮ ಕರ್ನಾಟಕದಲ್ಲಿ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದರ ಜೊತೆಗೆ ಈಗ ಬೆಂಗಳೂರಿನಲ್ಲಿ ವೆದರ್ ಅಂತೂ ಸೂಪರ್ ಆಗಿದೆ, ಅಂದರೆ ಮಳೆ ಬರ್ತಾ ಇದೆ. ಸೊ ನಿಮ್ಮ ಕಡೆ ಯಾವ ರೀತಿ ವೆದರ್ ಇದೆ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಬೆಸ್ಟ್ ಸಿನಿಮಾ ಅಂದರೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಆ ಒಂದು ಸಿನಿಮಾದ ಒಂದಷ್ಟು ಮಾಹಿತಿಗಳು ಹಾಗೆ ಬಾಕ್ಸ್ ಆಫೀಸ್ನ ಕಲೆಕ್ಷನ್ನ ವಿಚಾರವಾಗಿ ಕೂಡ ವಿಡಿಯೋ ಮಾಡಿ ಮುಂದೆ ತಿಳಿಸ್ತೀನಿ ಆದರೆ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಆದರೂ ನೋಡ್ತಾರೆ ಮಿಸ್ ಮಾಡಿದ್ರೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಯುದ್ಧಕಾಂಡ ಸಿನಿಮಾದ ಕಡೆಗೆ ಹೋಗೋಣ. ಯುದ್ಧಕಾಂಡ ಚಾಪ್ಟರ್ 2 ಏಪ್ರಿಲ್ 18ಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಈಗ ರಿಲೀಸ್ ಆಗಿ ಟೋಟಲ್ ಆಗಿ 25 ದಿನಗಳು ಕಳೆದಿರುವಂಥದ್ದು. ಈ 25 ದಿನಗಳಲ್ಲಿ ಮೊದಲನೇ ದಿನ ಹೈಯೆಸ್ಟ್ ಕಲೆಕ್ಷನ್ ಅಂತ ಹೇಳಿದ್ರೆ ತಪ್ಪಲ್ಲ. ಹೌದು, ಆ ಒಂದು ಸಿನಿಮಾ ಮೊದಲನೇ ದಿನನೇ 56 ಲಕ್ಷದಷ್ಟು ಕಲೆಕ್ಷನ್ ಮಾಡುತ್ತೆ. ಸೊ ಬರ್ತಾ ಬರ್ತಾ ಒಂದು ಸಿನಿಮಾದ ಕಲೆಕ್ಷನ್ ಬರ್ತಾ ಬರ್ತಾ ಡೌನ್ ಆಗ್ತಾನೆ ಹೋಗುತ್ತೆ. ಸೊ ಇದೀಗ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 24ನೇ ದಿನಕ್ಕೆ ಒಟ್ಟು 5 ಲಕ್ಷದಷ್ಟಾಗಿದ್ರೆ, 25ನೇ ದಿನಕ್ಕೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 2 ಲಕ್ಷದಷ್ಟಾಗಿರುತ್ತೆ. ಹೌದು, ಬರ್ತಾ ಬರ್ತಾ ಸಿನಿಮಾದ ಕಲೆಕ್ಷನ್ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಅತಿ ಲೀಸ್ಟ್ ನಲ್ಲಿ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 19ನೇ ದಿನಕ್ಕೆ, ಅಂದ್ರೆ ಆ ಒಂದು 19ನೇ ದಿನಕ್ಕೆ Yuddakaanda chapter 2 movie collection ಮಾಡಿದ್ದು ಬರೀ 1 ಲಕ್ಷದಷ್ಟು ಅಂತ ಮಾಹಿತಿ ಇರುವಂಥದ್ದು. ಇದೀಗ ಅದನ್ನ ಬಿಟ್ಟು ಈಗ 25ನೇ ದಿನಕ್ಕೆ ಮತ್ತೆ ಲೀಸ್ಟ್ಗೆ ಬಂದು ತಲುಪಿರುವಂಥದ್ದು ಯುದ್ಧಕಾಂಡ ಚಾಪ್ಟರ್ 2 ಮೂವಿ. ಇದೀಗ ನಿನ್ನೆ 25ನೇ ದಿನಕ್ಕೆ Yuddakaanda chapter 2 movie collection ಮಾಡಿರುವಂಥದ್ದು ಒಟ್ಟು 2 ಲಕ್ಷದಷ್ಟಾಗುತ್ತೆ. ಹೌದು, ಈ ಒಂದು ಸಿನಿಮಾ 25 ದಿನಗಳಲ್ಲಿ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 4 ಕೋಟಿ 52 ಲಕ್ಷ ಆಗಿದ್ರೆ, ಸೊ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 5 ಕೋಟಿ 24 ಲಕ್ಷದಷ್ಟಾಗಿರುತ್ತೆ. ಸೊ ಇದೊಂದು ಡೌಟ್ ಪ್ರತಿಯೊಬ್ಬರಲ್ಲೂ ಇರುತ್ತೆ, ಏನಪ್ಪಾ ಅಂದ್ರೆ ಈ ಒಂದು ಸಿನಿಮಾನ ಬರೀ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಿರೋದು, ಬಟ್ ನೀವು ವರ್ಲ್ಡ್ ವೈಡ್ ವಿಷಯದ ಬಗ್ಗೆ ಎಂತಕ್ಕೆ ಹೋಗ್ತಾ ಇದ್ದೀರಾ, ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರವಾಗಿ ಅಂತ ಕೇಳ್ತಿದ್ದೀರಾ ಅಂತ. ಸೊ ಹೌದು, ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ ರಿಲೀಸ್ ಆಗಿರೋದು. ಬಟ್ ಬೇರೆ ಸ್ಟೇಟ್ಸ್ಗಳಲ್ಲಿ ನಮ್ಮ ಕನ್ನಡ ಲ್ಯಾಂಗ್ವೇಜಸ್ಗಳಲ್ಲಿ ಕೂಡ ರಿಲೀಸ್ ಆಗಿರುವಂಥದ್ದು. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ನಮ್ಮ ಇಂಡಿಯಾದಲ್ಲಿ, ಥ್ರೂಔಟ್ ಇಂಡಿಯಾದಲ್ಲಿ ಒಂದು ಸಿನಿಮಾ ಟೋಟಲ್ ಆಗಿ ಬಾಕ್ಸಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಈ 25 ದಿನಗಳಲ್ಲಿ ಟೋಟಲ್ ಎಷ್ಟಪ್ಪ ಅಂದ್ರೆ 5 ಕೋಟಿ 24 ಲಕ್ಷದಷ್ಟಾಗಿರುತ್ತೆ. ಸೊ ಇದೀಗ ವಾಮನ ಸಿನಿಮಾ ಕಡೆಗೆ ಬಂದ್ರೆ, ವಾಮನ ಸಿನಿಮಾ ನಮ್ಮ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ಅಂತ ಹೇಳೋದು ತಪ್ಪಾಗಲ್ಲ. ಸೊ ಈ ಒಂದು ಸಿನಿಮಾಕ್ಕೆ ತುಂಬಾನೇ ಹೈಪ್ ಇತ್ತು, ಮತ್ತೆ ದರ್ಶನ್ ಅವರು ಕೂಡ ಈ ಒಂದು ಸಿನಿಮಾದ ಪ್ರಮೋಷನ್ ವಿಚಾರವಾಗಿ ಸ್ವಲ್ಪ ಓಡಾಡಿದ್ರು ಕೂಡ. ಸೊ ನಮಗೂ ಗೊತ್ತಾಗುತ್ತೆ, ಅವರು ಸ್ವತಃ ಥಿಯೇಟರ್ಗೆ ಈ ಒಂದು ಸಿನಿಮಾನ ನೋಡಿದ್ರು, ಮತ್ತೆ ಸ್ವತಃ ಅವರೇ ಈ ಒಂದು ಸಿನಿಮಾದ ಬಗ್ಗೆ ರಿವ್ಯೂನು ಕೂಡ ಕೊಟ್ಟಿದ್ರು. ಸೊ ಈ ಒಂದು ಸಿನಿಮಾ ಯುದ್ಧಕಾಂಡ ಚಾಪ್ಟರ್ 2ಗೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಡೌನ್ಫಾಲ್ನ ಕಂಡಿರುವಂಥದ್ದು. ಯಾಕಂದ್ರೆ ಬರೀ ಹೀರೋ ಚೆನ್ನಾಗಿದ್ದು ಮತ್ತೆ ಆತನ ಆ್ಯಕ್ಟಿಂಗ್ ಚೆನ್ನಾಗಿದ್ರಲ್ಲ, ಸ್ಟೋರಿನೂ ಕೂಡ ಚೆನ್ನಾಗಿರ್ಬೇಕು. ಸೊ ಇದನ್ನ ನಂಬುವಂಥ ನಮ್ಮ ಕರ್ನಾಟಕದ ಆಡಿಯನ್ಸ್ಗಳಿಗೆ ಸ್ವಲ್ಪ ಎಡವಟ್ಟು ಕಂಡಿರುವಂಥದ್ದು, ಮತ್ತೆ ಇದರಲ್ಲಿ ಸ್ವಲ್ಪ ಭಿನ್ನಗಳು ಕಂಡಿರುವಂಥದ್ದು. ಸೊ ಇದಕ್ಕಾಗಿ ನಮ್ಮ ಕನ್ನಡದಲ್ಲಿ ಒಂದು ಸಿನಿಮಾ ಸ್ವಲ್ಪ ಕಲೆಕ್ಷನ್ನ ಕಾಣ್ತಾ ಇರುವಂಥದ್ದು. ಸೊ ಹೌದು, ಇದೀಗ ಯಾವುದು ವಾಮನ ಸಿನಿಮಾ ರಿಲೀಸ್ ಆಗಿ 33 ದಿನಗಳು ಕಳೆದಿದೆ. ಬಟ್ ಇಲ್ಲಿ ಮಾಹಿತಿ ಇರುವಂಥದ್ದು ಬರೀ 30ನೇ ದಿನಕ್ಕೆ ಮಾತ್ರ. ಪ್ರಾಬಬ್ಲಿ 30ನೇ ದಿನಕ್ಕೆ ಒಂದು ಸಿನಿಮಾ ಅಂದರೆ ಒಂದೇ ತಿಂಗಳಿಗೆ ಒಂದು ಸಿನಿಮಾ ಥಿಯೇಟ್ರಿಂದ ಆಚೆ ಹೋಗಿದ್ರು ಹೋಗಿರ್ಬೋದು. ಯಾಕಂದರೆ ಈ ಒಂದು ಸಿನಿಮಾ ಲೀಸ್ಟಲ್ಲಿ ಕಲೆಕ್ಷನ್ ಕಾಣ್ತಿರುವಂಥದ್ದು. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ 33 ದಿನಗಳು ಕಳೆದಿದೆ. ಇದಕ್ಕಿಂತ ಹಿಂದೆನೆ 22ನೇ ದಿನದಿಂದ ಈ ಒಂದು ಸಿನಿಮಾ ಕಂಟಿನ್ಯೂಸ್ ಆಗಿ ಬರೀ 1 ಲಕ್ಷದಷ್ಟು ಮಾತ್ರ ಕಲೆಕ್ಷನ್ ಕಾಣ್ತಾ ಇದೆ. ಅದು ಬರೀ 1 ಲಕ್ಷದಷ್ಟು ಮಾತ್ರ ವಾಮನ ಸಿನಿಮಾ 22ನೇ ದಿನದಿಂದ ಇಲ್ಲಿಯವರೆಗೂ ಕೂಡ 1 ಲಕ್ಷದಷ್ಟು ಕಲೆಕ್ಷನ್ ಕಾಣ್ತಿರುವಂಥದ್ದು. ಸೊ ಈ ಒಂದು ಇದರಲ್ಲಿ ಒಂದು ವರ್ಡಿಕ್ನಲ್ಲಿ ನಾನು ಈ ಪ್ರಾಬಬ್ಲಿ ಒಂದು ಸಿನಿಮಾ ಆವರೇಜ್ ಕಲೆಕ್ಷನ್ ಹೊಂದಿರುವಂಥದ್ದು. ಹಾಗೆ 29ನೇ ದಿನಕ್ಕೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿದ್ದು 1 ಲಕ್ಷದಷ್ಟಾಗಿದ್ರೆ, ಮತ್ತೆ 30ನೇ ದಿನಕ್ಕೂ ಕೂಡ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬರೀ 1 ಲಕ್ಷದಷ್ಟಾಗಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ವಾಮನ ಸಿನಿಮಾ 33 ದಿನಗಳಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ ಎಷ್ಟಪ್ಪ ಅಂದರೆ ಬರೀ ನಮ್ಮ ಕರ್ನಾಟಕದಲ್ಲೇ 3.6 ಕೋಟಿಯಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಅಂದರೆ 3 ಕೋಟಿ 6 ಲಕ್ಷದಷ್ಟು ಈ ಒಂದು ಸಿನಿಮಾ ಈಗ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿದೆ. ಮತ್ತೆ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ವಿಚಾರಕ್ಕೆ ಬಂದರೆ ಇದು ಕೂಡ ನಾನು ಆಗಲೇ ಹೇಳ್ದಾಗೆ ವರ್ಲ್ಡ್ ವೈಡ್ ಯಾವ ರೀತಿ ಇದಾಗುತ್ತೆ ಅಂತ. ಸೊ ಆ ಯುದ್ಧಕಾಂಡಕ್ಕೆ ಹೇಗೋ ಇದೂ ಕೂಡ ಈ ಒಂದು ಸಿನಿಮಾನೂ ಕೂಡ ನಮ್ಮ ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ ರಿಲೀಸ್ ಆಗಿರೋದು. ಬಟ್ ಬೇರೆ ಸ್ಟೇಟ್ಸ್ಗಳು ಕೂಡ ಈ ಒಂದು ಮೂವಿ ಥಿಯೇಟ್ರಲ್ಲಿ ಇರುವಂಥದ್ದು, ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಾ ಇರುವಂಥ ಕಾರಣದಿಂದ ಅಲ್ಲೂ ಕೂಡ ಅಂದರೆ ಥ್ರೂಔಟ್ ನಿಮಗೆ ಒಂದು ಮೂವಿಯ ಕಲೆಕ್ಷನ್ ವಿಚಾರವಾಗಿ ಇದು ನೋಡುತ್ತೆ. ಹೌದು, ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಟೋಟಲ್ ಆಗಿ ವರ್ಲ್ಡ್ ವೈಡ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ನಮ್ಮ ವಾಮನ ಸಿನಿಮಾ 33 ದಿನದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು 3 ಕೋಟಿ 40 ಲಕ್ಷದಷ್ಟಾಗಿರುತ್ತೆ ಅಷ್ಟೇ. ಹೌದು, ಇದೀಗ ವಾಮನ ಸಿನಿಮಾ ಬರೀ 3 ಕೋಟಿ 40 ಲಕ್ಷದಷ್ಟು ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿದರೆ, ನಮ್ಮ Yuddhakanda cinema world wide collection ಮಾಡಿರುವಂಥದ್ದು 5 ಕೋಟಿ 24 ಲಕ್ಷದಷ್ಟಾಗಿರುತ್ತೆ. ಸೊ ಕಂಪೇರ್ ಟು ವಾಮನ ಹಾಗೆ Yuddhakanda one of the best movie ಅಂತ ಹೇಳೋ ತಪ್ಪಲ್ಲ. ಸೊ ನೀವು ನೋಡಬೇಕು ಅಂದ್ರೆ ಯುದ್ಧಕಾಂಡ ಮೂವಿನ ನೋಡ್ಬೋದು. ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ, ಎಮೋಷನಲ್ ಕೂಡ ತುಂಬ ಚೆನ್ನಾಗಿದೆ, ಸ್ಟೋರಿ ಸ್ಕ್ರೀನ್ ಪ್ಲೇನು ಕೂಡ ತುಂಬ ಚೆನ್ನಾಗಿರುವಂಥದ್ದು. ಅದರಲ್ಲಿ ಸ್ಟೋರಿನೂ ಕೂಡ ಸ್ವಲ್ಪ ಎಮೋಷನ್ ತರುತ್ತೆ, ಮತ್ತು ಸೆಂಟಿಮೆಂಟ್ಸ್ ಕೂಡ ಇರುವಂಥದ್ದು. ಮತ್ತು ಮಿಡಲ್ ಕ್ಲಾಸ್ ಒಬ್ಬ ಹುಡುಗ ಯಾವ ರೀತಿ ಆತನ ಜೀವನದಿಂದ ಬದುಕನ್ನ ಕೊಟ್ಕೊತಾನೆ, ಮಿಡಲ್ ಕ್ಲಾಸಿಂದ ಯಾವ ರೀತಿ ಬದುಕನ್ನ ಕಟ್ಕೊತಾನೆ, ತನ್ನ ತಂದೆ ತಾಯಿಯ ಆಶೀರ್ವಾದ ಇಲ್ಲದೆ ಮತ್ತು ತನ್ನ ತಂದೆ ತಾಯಿಯ ತನ್ನ ತಂದೆ ತಾಯಿನೇ ನೋಡಿಲ್ದಿರುವಂಥ ಯುವಕ ಒಂದು ಅನಾಥಾಶ್ರಮದಲ್ಲೂ ಬೆಳೆದು ಆತ ಯಾವ ರೀತಿ ಅದನ್ನು ಆತನ ಕನಸನ್ನ ಯಾವ ರೀತಿ ನನಸು ಮಾಡ್ಕೊತಾನೆ, ಆತನಿಗೆ ಸಪೋರ್ಟರ್ಸ್ ಆಗಿ ಹೇಗಿದ್ರು. ಮತ್ತು ಒಂದು ಯುದ್ಧಕಾಂಡ ಸಿನಿಮಾದಲ್ಲಿ ಕೆಲವು ಲವ್ ಸ್ಟೋರಿಗಳು ಮಾತ್ರ ಇರುವಂಥದ್ದು. ಅಂದರೆ ಒಂದು ಚಿಕ್ಕದಾಗಿ ಲವ್ ಸ್ಟೋರಿನೂ ಕೂಡ ಒಂದು ಸಿನಿಮಾದಲ್ಲಿ ತೋರಿಸಿರುವಂಥದ್ದು. ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇದರ ಬದಲಾಗಿ ಒಂದು ಸಿನಿಮಾಗೆ ಕ್ರೈಮ್ ಬಗ್ಗೆ ಸ್ವಲ್ಪ ಜಾಸ್ತಿ ಒತ್ತಡನ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಸಿನಿಮಾ ಜಾನರ್ ಕ್ರೈಮ್ ಹಾಗೂ ಥ್ರಿಲ್ಲರ್ ಆಗಿರುತ್ತೆ. ಅದು ಯುದ್ಧಕಾಂಡ ಚಾಪ್ಟರ್ 2 ಮೂವಿ ನೋಡಬೇಕಂದ್ರೆ ಈ ಒಂದು ಸಿನಿಮಾನ ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ಬರು ಕೂಡ ನೋಡ್ಬೋದಾಗಿರುತ್ತೆ. So one of the good message ಈ ಒಂದು ಸಿನಿಮಾದಿಂದ ನಿಮಗೆ ಸಿಗುತ್ತೆ ಅಂತ ಹೇಳೋ ತಪ್ಪಲ್ಲ. ಹೌದು. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.